ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾನು ನಿಮಗೆ ಹಸಿ ಅರಿಶಿನ ಅಂದರೆ ಅಂಬೆ ಹಳದಿಯಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಅರಿಶಿನ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡೋದಕ್ಕಾಗೋದಿಲ್ಲ, ಅರಿಶಿನದ ಹಾಲು ಕುಡಿಯೋದಕ್ಕಾಗ್ತಿಲ್ಲ, ಅಥವಾ ಅರಿಶಿನ ಟೀ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂದರೆ ಈ ಥರ ಉಪ್ಪಿನಕಾಯಿ ಮಾಡ್ಕೊಂಡ್ಬಿಟ್ಟು ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ಪ್ರತಿದಿನ ನಿಮ್ಮ ಊಟದ ಜೊತೆ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ನಿಮಗೆ ಆರೋಗ್ಯಕರವಾಗೂ ಇರುತ್ತೆ, ಊಟದ ಜೊತೆ ಉಪ್ಪಿನಕಾಯಿ ನೆಂಚ್ಕೊಂಡಾಗೂ ಇರುತ್ತೆ, ಹಳದಿನ ಕನ್ಸ್ಯೂಮ್ ಮಾಡಿದಾಗೂ ಇರುತ್ತೆ. ನಮಗೆಲ್ಲ ಗೊತ್ತು ಹಳದಿನಲ್ಲಿ ಎಷ್ಟು ಉಪಯೋಗ ಇದೆ ನಮ್ಮ ಆರೋಗ್ಯಕ್ಕೆ ಅಂತ ಹೇಳ್ಬಿಟ್ಟು. ಇದು ಆಂಟಿಬಯೋಟಿಕ್ ಥರ ವರ್ಕ್ ಆಗುತ್ತೆ ನಮ್ಮ ದೇಹಕ್ಕೆ. ಸೊ ಈ ರೀತಿ ಒಂದ್ಸರಿ ಉಪ್ಪಿನಕಾಯಿನ ಮಾಡ್ಕೊಂಡು 2 ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ, ಆ ಸಾಸಿವೆ ತೊಗೊಂಡಿದ್ದೀನಿ, 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಕಪ್ಪು ಕಲರ್ ಸಾಸಿವೆ ಇರುತ್ತಲ್ಲ ಅದು, ಅದನ್ನು ಕೂಡ ನಾನು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದೇ ಸ್ಪೂನಲ್ಲಿ 2 ಸ್ಪೂನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಹುರ್ಕೊಳ್ಬೇಕು, ತುಂಬಾ ಜಾಸ್ತಿ ಹುರ್ಕೊಳ್ಬೇಡಿ, ಸ್ವಲ್ಪ ಚಿಟಪಟ ಅಂದರೆ ಸಾಕಿದು. ಆ ಪ್ರಮಾಣದಲ್ಲಿ ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಉಗುರು ಬೆಚ್ಚಾದರೆ ಸಾಕು ಇದು. ನೋಡಿ, ಇವಾಗ ಸ್ವಲ್ಪ ಬಿಸಿ ಆಗಿದೆ, ಸಾಕಿಷ್ಟು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದನ್ನ ಒಂದು ಪ್ಲೇಟಲ್ಲಿ ತಣ್ಣಗಾಗಕ್ಕೆ ಬಿಡೋಣಂತೆ. ನನಗೆ ಹಸಿ ಶುಂಠಿ ಅಂದರೆ ಅಂಬೆ ಹಳದಿ ಅಂತಾರಲ್ಲ, ಅದರಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಇದನ್ನು ತೊಳೆದಿಟ್ಕೊಂಡು ನಾನು ಇದನ್ನು ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮೇಲ್ಗಡೆ ಇರೋಂಥ ಸಿಪ್ಪೆನ ಚಾಕುವಿಂದ ಅಥವಾ ಪೀಲರಿಂದ ಬಿಡಿಸ್ಕೊಳ್ಬೇಕು. ನೋಡಿ, ನಾನೆಲ್ಲದನ್ನು ಮೇಲ್ಗಡೆ ಸಿಪ್ಪೆನ ಬಿಡಿಸ್ಕೊಂಡು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಲೈಸ್ ಆದರೂ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ಉದ್ದುದ್ದವಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲ ಹಳದಿನೂ ಈ ಥರ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಅವಾಗಲೇ ನಿಮಗೆ ಹುರ್ಕೊಂಡಿದ್ದೆಲ್ಲ ತೋರಿಸಿದಲ್ಲ ಹುರ್ಕೊಳ್ಳೋದು ಮಸಾಲಾನ, ಇದನ್ನ ಗ್ರೈಂಡರ್ಗೆ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಪೌಡರ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಹೆಚ್ಕೊಂಡಿರೋಂಥ ಅರಿಶಿನ ನಾನೊಂದು ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನಾನು ಇದರಲ್ಲಿ 2 ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಎಷ್ಟು ಬೇಕು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, 2 ದೊಡ್ಡ ಗಾತ್ರದ ನಿಂಬೆಹಣ್ಣಿನ ಜ್ಯೂಸ್ನ ಹಿಂಡ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮಾಡಿದ್ನಲ್ಲ ಪೌಡರ್, ಅದನ್ನು ಸಹ ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ.
ತುಂಬ ಈಸಿಯಾಗಿ ಮನೆಗೆ ಮಾಡ್ಕೊಳ್ಬೋದು. ಅರಿಶಿನ ಇದು ತುಂಬಾ ಲಾಭಗಳಿದೆ ನಮ್ಮ ಆರೋಗ್ಯಕ್ಕೆ. ಸೊ ನಮಗೆ ಅರಿಶಿನ ಹಾಗೆ ತಿನ್ನೋದಕ್ಕಾಗೋದಿಲ್ಲ. ಸೊ ಈ ಥರ ನಾವು ಉಪ್ಪಿನಕಾಯಿ ಥರ ಮಾಡ್ಕೊಂಡ್ಬಿಟ್ಟು ಕನ್ಸ್ಯೂಮ್ ಮಾಡ್ಬೋದು. ಸೊ ಈ ಥರ ಒಂದ್ಸಲ ಉಪ್ಪಿನಕಾಯಿ ಮಾಡಿಕೊಂಡು ಟ್ರೈ ಮಾಡಿ. ಮಲೆನಾಡು ಸೈಡಲ್ಲಿ ಉಪಯೋಗಿಸ್ತೀವಿ. ಇವಾಗ ಅರಿಶಿನ ಟೀ ಮಾಡ್ಕೊಂಡು ಕುಡಿತೀವಿ, ಅರಿಶಿನದ ಹಾಲು ಕುಡಿತೀವಿ, ಅರಿಶಿನದ ಬಿಸಿನೀರಿಗೆ ಹಾಕ್ಕೊಂಡು ಕೂಡ ಕುಡಿತೀವಿ. ಆಂಟಿಬಯೋಟಿಕ್ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಡಿಫ್ರೆಂಟ್ ಕೊನೆಗೆ ಹೇಗೆ ಮಾಡ್ತಿದ್ರೆ, ನಾನು ಸ್ವಲ್ಪ ಎಣ್ಣೆನ, ಅಂದರೆ 100 ml ಅಷ್ಟು ಎಣ್ಣೆನ ಕಾಯಿಸ್ಕೊಂಡ್ಬಿಟ್ಟು ಆರಿಸಿದ್ದೀನಿ. ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರಲಿ. ಎಣ್ಣೆ ಪ್ರಮಾಣ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಬಾಳಿಕೆ ಬರುತ್ತೆ ಉಪ್ಪಿನಕಾಯಿ. ಯಾವುದೇ ರೀತಿ ಫಂಗಲ್ ಅಟ್ಯಾಕ್ ಆಗೋದಾಗ್ಲಿ ಆ ಥರ ಆಗೋದಿಲ್ಲ. ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ನೀವು ವಿತೌಟ್ ಫ್ರಿಜ್, ಅಂದರೆ ಹೊರಗಡೆನೇ ಇಡ್ಬೋದು. ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಎಣ್ಣೆ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಫಂಗಲ್ ಹತ್ಕೊಳ್ಳೋದಾಗ್ಲಿ ಅಥವಾ ಬೂಸ್ಟ್ ಬರೋದು, ಹಾಳಾಗೋದು, ಆ ಥರದ ಸಮಸ್ಯೆ ಇರೋದಿಲ್ಲ. ಈ ಎಣ್ಣೆ ಬಂದ್ಬಿಟ್ಟು ಪ್ರಿಸರ್ವೇಟಿವ್ಸ್ ಥರ ವರ್ಕ್ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಮನೇಲಿ ಒಂದ್ಸರಿ ನೀವು ಉಪ್ಪಿನಕಾಯಿ ಮಾಡಿಕೊಂಡು ನೋಡ್ಬೋದು.